ಕತ್ತಲಾಗುತ್ತಿರುವಾಗ ಶುರುವಾದ ಜೋರಾದ ಮಳೆಯಲ್ಲಿ ಬಡ ಸೊಸೆ Anamika ಕೊಡೆ ಹಿಡಿದುಕೊಂಡು ಕಾಡಿನಂತಹ ಪ್ರದೇಶದಲ್ಲಿ ತಪ್ಪಿ ಹೋದ ತನ್ನ ಹಸುವನ್ನ ಹುಡುಕುತ್ತಾ ಇರುತ್ತಾಳೆ. ತಪ್ಪಿ ಹೋದ ಹಸುವನ್ನ ಕರ್ಕೊಂಡು ಹೋದ್ರೇನೆ ಸರ್ಪಂಚ್ ಹತ್ರ ಮರ್ಯಾದೆಯಾಗಿರುತ್ತೆ. ದನ ಕಾಯಲು ಕಾಯುವ ಕೆಲ್ಸ ಇಷ್ಟು ದಿನ ಮಾಡಿದ್ದಕ್ಕೆ ಸಂಬಳ ಬರುತ್ತೆ. ದೇವ್ರೇ, ವರ್ಷ ಮುಗಿಯೋದ್ರೊಳಗೆ ಏನಯ್ಯ ನನಗೀ ಪರೀಕ್ಷೆ ಎಂದು ಅಂದುಕೊಳ್ಳುತ್ತಾ ಹಸುಗಾಗಿ ಎದುರು ನೋಡುತ್ತಾ ಕಾಡಿನಲ್ಲಿ ಹಾಗೆ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಸರಿಯಾಗಿ ಅದೇ ಸಮಯದಲ್ಲಿ ಸ್ವಲ್ಪವೂ ಎದುರು ಬೆದುರು ಇಲ್ಲದೆ ಕಾಡಿನ ಪ್ರಾಂತ್ಯದಲ್ಲಿ ರೋಡ್ ಮೇಲೆ ಕೀರ್ತನ ಕಾರನ್ನು ಡ್ರೈವಿಂಗ್ ಮಾಡ್ತಾ ಇದ್ರೆ ರಮ್ಯಶ್ರೀ ಮಾತ್ರ ಭಯಪಡ್ತಾ ಇರ್ತಾಳೆ. ದೇವ್ರೇ, ತಿರುಗಿ ಮನೆಗೆ ಹೋಗೋದ್ರ ಒಳಗೆ ಕಾರಿಗಾಗ್ಲಿ ನಮಗಾಗ್ಲಿ ಏನೂ ಆಗದ ಹಾಗೆ ನೋಡು ತಂದೆ. ಸೇಫ್ ಆಗಿ ಮನೆಗೆ ಸೇರಿದ್ರೆ ಅಮ್ಮನ ಕೈಯಲ್ಲಿ ತೆಂಗಿನಕಾಯಿ ಹೊಡಿಸ್ತೀನಿ, ಅಪ್ಪನ ಹತ್ರ ನೂರ ಹದಿನಾರು ರೂಪಾಯಿ ಕೊಡಿಸ್ತೀನಿ. ಇನ್ನು ಹೇಳೆ, ನನ್ ಫ್ರೆಂಡ್ ಕೀರ್ತನ ಹತ್ರ ಸಂಕೀರ್ತನ ಹಾಡಿಸ್ತೀನಿ ಅಂತ, ನಮ್ಮ ಅಪ್ಪನ ಹತ್ರ ಗುಂಡು ಹೊಡಿಸ್ತೀನಿ ಅಂತ, ಅವಳ ಮದರ್ ಹತ್ರ ಅನ್ನದಾನ ಮಾಡಿಸ್ತೀನಿ ಅಂತ, ಅವಳ ಬ್ರದರ್ ಜೊತೆ ಪಾದಯಾತ್ರೆ ಮಾಡಿಸ್ತೀನಿ ಅಂತ, ಇನ್ನು ಇನ್ನು ನನ್ನ ರಿಲೇಷನ್ ಅವ್ರ ಹತ್ರ ಕೂಡ ಏನೋ ಒಂದು ಮಾಡಿಸ್ತೀನಿ ಅಂತ ಬೇಡ್ಕೊಳೆ ಬೇಡ್ಕೋ. ಕೇಳಿದ್ಯಲ್ಲ ದೇವ್ರೇ, ನಿನ್ಗೆ ಬಂಪರ್ ಆಫರ್ ಬಂದಿದೆ. ಕೀರ್ತನನ್ ಜೊತೆ ಸಂಕೀರ್ತನೆ ಹಾಡಿಸ್ತೀನಿ, ಅವ್ರ ತಂದೆಗೆ ಗುಂಡು ಹೊಡಿಸ್ತೀನಿ, ಅವ್ರ ತಾಯಿ ಹತ್ರ ಅನ್ನದಾನ ಮಾಡಿಸ್ತೀನಿ, ಅವಳ ಅಣ್ಣನ ಜೊತೆ ನಿನ್ ಹತ್ರ ಪಾದಯಾತ್ರೆ ಮಾಡಿಸ್ತೀನಿ. ಇನ್ನು ಸ್ಟಾಪ್ ಮಾಡೆ ತಾಯಿ, ನೀನು ನಿನ್ನ ಹೇಡಿತನ ನೀನು ಹೇಡಿತನವಾದ್ರೂ ಅಂದ್ಕೋ, ಭಯಪಟ್ಟಿದ್ದಾಳೆ ಅಂದ್ರೆ ಅಂದ್ಕೋ, ಏನಾದ್ರೂ ಅಂದ್ಕೋ, ನಾವು ಸೇಫ್ ಆಗಿ ಮನೆ ಸೇರ್ಬೇಕು ಅಂದ್ರೆ ಆ ದೇವರ ಕರುಣೆ ದಯೆ ನಮ್ಮ ಮೇಲೆ ಇರ್ಬೇಕು ಕಣೆ. ಹುಚ್ಚಿ ರಮ್ಯಾ, ನಾವು ಸೇಫ್ ಆಗಿ ಮನೆಗೆ ಹೋಗ್ಬೇಕು ಅಂತಂದ್ರೆ ಇರಬೇಕಾಗಿದ್ದು ಎಲ್ಲಿಯೋ ಇರೋ ಆ ದೇವರ ಅನುಗ್ರಹ ಅಲ್ಲ, ಕಾರು ನಡೆಸುತ್ತಿರುವ ಈ ಕೀರ್ತನ ದೇವಿಯ ಧೈರ್ಯ ಸಾಹಸ. ಈ ಹುಚ್ಚು ಮಾತುಗಳೇ ಮಾತಾಡ್ಬೇಡ, ಜಾಗೃತಿಯಾಗಿ ರೋಡನ್ನು ನೋಡಿ ಧೈರ್ಯವಾಗಿ ಡ್ರೈವಿಂಗ್ ಮಾಡು. ಕತ್ತಲಾಗೋದ್ರೊಳಗೆ ಬರ್ತೀವಿ ಅಂತ ಮಮ್ಮಿಗೆ ಹೇಳಿದ್ದೀನಿ. ಈಗ ಮಮ್ಮಿ ಫೋನ್ ಮೇಲೆ ಫೋನ್ ಮಾಡಿ ಎಲ್ಲಿದೀಯಾ, ಎಲ್ಲಿವರೆಗೆ ಬಂದಿದ್ಯಾ, ಕಾರಲ್ಲೇ ಬರ್ತಾ ಇದೀಯಾ, ಇಲ್ಲಿ ಜೋರಾಗಿ ಮಳೆ ಬರ್ತಾ ಇದೆ, ಅಲ್ಲಿ ಮಳೆ ಬರ್ತಾ ಇದೆಯಾ ಅಂತ ನನ್ ಪ್ರಾಣ ತಿಂತಾ ಇದ್ದಾಳೆ. ಕೂಲ್ ಬೇಬಿ ಕೂಲ್, ನಾವು ಡ್ಯಾನ್ಸ್ ಬೇಬಿ ಡ್ಯಾನ್ಸ್ ಪ್ರೋಗ್ರಾಮ್ ನೋಡ್ತಾ ಇಲ್ವೇ ಕೂಲ್ ಆಗಿ ಇರೋದಕ್ಕೆ? ನನ್ಗೆ ಗೊತ್ತು ರಮ್ಯಾ, ಈ ಫಾರೆಸ್ಟ್ ರೋಡಲ್ಲೇ ಹೋಗ್ತಾ ಇರೋದು ನಮ್ ಕಾರ್ ಒಂದೇ ಅಲ್ವಲ್ಲ, ಇನ್ನು ಬೇಕಾದಷ್ಟು ವೆಹಿಕಲ್ಸ್ ಹೋಗ್ತಾ ಇದೆಯಲ್ಲ. ಎಲ್ಲಿ ಹೋಗ್ತಾ ಇದೆಯೇ? ಗಂಟೆಗೊಂದು ಅರ್ಧ ಗಂಟೆಗೊಂದು ಹೋಗ್ತಾ ಇದೆ. ಈ ಮಳೆಗೆ ಈ ರೂಟ್ ಅಲ್ಲಿ ಹೋಗೋದು ಸೇಫ್ ಅಲ್ಲ ಅಂತ ಎಲ್ಲೋ ಒಂದ್ ಕಡೆ ರೆಸ್ಟ್ ತಗೊಂಡಿರ್ಬೋದಿತ್ತು. Don't worry Ramya, tank ತುಂಬಾ ಪೆಟ್ರೋಲ್ ಇದೆ, ನನ್ನ ದೇಹ ತುಂಬಾ ಧೈರ್ಯವಿದೆ, ಎಲ್ಲಾದ್ರೂ ಸೂಪರ್ ಆಗಿ ಡ್ರೈವಿಂಗ್ ಮಾಡುವ ಟ್ಯಾಲೆಂಟ್ ಕೂಡ ಇದೆ ಎಂದು ಕೀರ್ತನ ಹೇಳುತ್ತಾ ಇರುವಾಗ ಮಾತಿನ ಮಧ್ಯದಲ್ಲಿ ರಮ್ಯಶ್ರೀ ಸೇರಿಕೊಂಡು, ಅಷ್ಟೇ ಅಲ್ಲ, ನಮಗೆ ತಿಳಿದವರು ಎಲ್ಲೋ ಆಪತ್ತಿನಲ್ಲಿದ್ದಾರೆ ಅಂತ ತಿಳಿದ್ರೆ ಅಷ್ಟು ದೂರ ಹೋಗಿ ಸಹಾಯ ಮಾಡುವ ಹುಚ್ಚು ಕೂಡ ಇದೆ, ಆ ಹುಚ್ಚನ್ನ ನಿಂಗೆ ಕೂಡ ಅಂಟಿಸ್ತಾ ಇದ್ದೀನಿ ಅಂತ ಮರ್ತು ಹೋಗ್ಬೇಡ್ವೆ ತಲೆ ರಮ್ಯಶ್ರೀ ಮೌನವಾಗಿದ್ದು ಬಿಡುತ್ತಾಳೆ. ಆ ಮಳೆಯಲ್ಲಿ ಕೂಡ ಕೀರ್ತನ ಸೇಫ್ ಆಗಿ ಡ್ರೈವಿಂಗ್ ಮಾಡ್ತಾ ಇರ್ತಾಳೆ. ಕಾರು ಹಾಗೆ ಮುಂದೆ ಹೋಗ್ತಾ ಇರುತ್ತದೆ. ಅವರಿಗೆ ತಿಳಿದಿಲ್ವಲ್ಲ, ಸ್ವಲ್ಪ ದೂರದಲ್ಲಿ ಇಬ್ಬರು ಹುಡುಗರ ರೂಪದಲ್ಲಿ ಅವರಿಗೆ ಪ್ರಮಾದ ಕಾದಿದೆ ಅಂತ. ಮಳೆಯಲ್ಲಿ ಒಂದು ಕಡೆ ಹಸು ಕಾಣಿಸುತ್ತದೆ. ಉಸಿರು ಎಳೆದುಕೊಂಡು ಹಸುವಿನ ಹತ್ರ ಹೋಗುತ್ತಾಳೆ Anamika.
ಹಸುವಿನ ಕುತ್ತಿಗೆಯಲ್ಲಿರುವ ಹಗ್ಗ ಅಲ್ಲಿರುವ ಕಲ್ಲಿಗೆ ಸಿಕ್ಕಿಕೊಂಡಿರುತ್ತೆ. ಅದನ್ನು ನೋಡಿದ Anamika, ಇದಕ್ಕಾಗಿಯಾ ಗೋಮಾತೆ ನೀನ್ ಇಲ್ಲಿ ಇರಬೇಕಾಗಿ ಬಂದಿತ್ತು? ಹೊಲದಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ನಾನು ಹೋಗಿದ್ದಕ್ಕೆ ಇಷ್ಟು ಶಿಕ್ಷೆ ಕೊಡ್ತೀಯ ತಾಯಿ, ಬಾ ಎಂದು ಅನ್ನುತ್ತಾ ಆ ಹಗ್ಗವನ್ನು ತೆಗೆದುಕೊಂಡು ಹಸುವಿನ ಜೊತೆ ಸೇರಿ ಅಲ್ಲಿಂದ ರೋಡಿನ ಕಡೆ ನಡೆಯುತ್ತಾ ಇರುತ್ತಾಳೆ. ಒಂದು ಮರದ ಹತ್ತಿರ ಮಳೆಯಲ್ಲಿ ನೆನೆಯುತ್ತಿರುವ ವಿನಯ್, ಭಾಸ್ಕರ್ ಎನ್ನುವ ಇಬ್ಬರು ವ್ಯಕ್ತಿಗಳು ನಿಂತಿರುತ್ತಾರೆ. ಇಬ್ಬರೂ ಕಳ್ಳರೇ. ಒಂಟಿಯಾಗಿ ಬರುತ್ತಾ ಇರುವವರನ್ನು ನೋಡಿ ಕತ್ತಿಯಿಂದ ಬೆದರಿಸಿ ದುಡ್ಡು ಬಂಗಾರ ಎಳೆದುಕೊಳ್ಳುತ್ತಾರೆ. ಆ ದಿನ ಕೂಡ ಒಂಟಿಯಾಗಿ ಬರುವವರಿಗಾಗಿ ಇವರಿಬ್ಬರು ಎದುರು ನೋಡ್ತಾ ಇರ್ತಾರೆ. ಏನೋ ಭಾಸ್ಕರ್, ಈಗಾಗ್ಲೇ ಕತ್ಲಾಯ್ತು, ಈ ದಿನ ಬೋಣಿ ಕೂಡ ಆಗಿಲ್ಲ, ಹೀಗೆ ಮಳೆಯಲ್ಲಿ ನೆನೆಯುತ್ತಾ ಎಷ್ಟೊತ್ತಿರೋದು? ನಾವು ಮಾಡುವುದು ಕಳ್ಳತನ ಕಣೋ, ಜಾಗ್ರತೆಯಿಂದ ಮಾಡ್ಬೇಕು, ಆಗಿ ತೂಗಿ ಮಾಡ್ಬೇಕು. ನಾವ್ ಹೀಗೆ ಮಾಡ್ತಿದೀವಿ ಅಂತ ಯಾರಿಗಾದ್ರೂ ಅನುಮಾನ ಬಂದ್ರು, ಪೊಲೀಸರಿಗೆ ಹೇಳಿದ್ರು ನಾವು ಔಟ್, ಅದಕ್ಕೆ ಕೇರ್ಫುಲ್ ಆಗಿರ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಅವರಿಗೆ ಸ್ವಲ್ಪ ದೂರದಲ್ಲಿ ಕೀರ್ತನ ರಮೇಶ್ರು ಬರುತ್ತಾ ಇರುವ ಕಾರು ಕಾಣಿಸುತ್ತದೆ. ರೇಯ್, ಅಲ್ ನೋಡು, ಯಾವ್ದು ಕಾರ್ ಬರ್ತಾ ಇದೆ, ಲಿಫ್ಟ್ ಕೇಳೋದಕ್ಕೆ ರೆಡಿ ಆಗಿರೋ. ಕಾರು ಫುಲ್ ಆಗಿದ್ರೆ ಹೊರಟು ಹೋಗುತ್ತೆ, ನಿಂತಿದೆ ಅಂದ್ರೆ ಎರಡು ಸೀಟ್ ಖಾಲಿಯಾಗಿರೋ ಹಾಗೆ. ಇದು ನಮಗೆ ತಿಳಿದ ಸೂತ್ರವೇ ಅಲ್ಲ ಕಣೋ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಕಾರು ಅವರ ಹತ್ರಕ್ಕೆ ಬರ್ತಾ ಇರುತ್ತೆ. ಆಗ ಅವರು ಲಿಫ್ಟ್ ಬೇಕು ಅನ್ನುವ ಹಾಗೆ ಕೈ ತೋರಿಸುತ್ತಾರೆ. ಕಾರಿನಲ್ಲಿರುವ ಕೀರ್ತನ ಕಾರನ್ನ ಸ್ಲೋ ಮಾಡ್ತಾ ಇದ್ದರೆ ರಮ್ಯಶ್ರೀಗೆ ವಿಷಯ ಅರ್ಥವಾಗುತ್ತೆ. ಸ್ವಲ್ಪ ಕೋಪದಿಂದ, ಕೀರ್ತನ, ಈಗ ನಾವು ಅವರಿಗೆ ಇವರಿಗೆ ಲಿಫ್ಟ್ ಕೊಡುವ ಪೊಸಿಷನ್ ಅಲ್ಲಿ ಇಲ್ಲ, ಸೈಲೆಂಟ್ ಆಗಿ ಹೊರಟೋಗು, ಮೇಲಾಗಿ ಅವರಿಬ್ರು ಹುಡುಗರು. ಏನಾಗಲ್ಲ ಕಣೆ ರಮ್ಯಾ, ನೀನು ಪ್ರತಿಯೊಂದಕ್ಕೂ ಭಯಪಡ್ತೀಯಾ ಎಂದು ಹೇಳಿ ಕಾರನ್ನು ಅವರ ಹತ್ರಕ್ಕೆ ನಿಲ್ಲಿಸುತ್ತಾಳೆ. ಅವರಿಬ್ಬರು ಇವರಿಬ್ಬರೇ ಇದ್ದಾರೆ ಎಂದು ಇನ್ನೆವರು ಆ ರೋಡಲ್ಲಿ ಬರ್ತಾ ಇಲ್ಲ ಅಂತ ನಿರ್ಧರಿಸಿಕೊಂಡ ಮೇಲೆ ವಿನಯ್ ಭಾಸ್ಕರ್ ಇಬ್ಬರು ಕತ್ತಿ ತೆಗೆದು ಅವರಿಗೆ ತೋರಿಸುತ್ತಾರೆ. ಆ ಕತ್ತಿಯನ್ನು ನೋಡುತ್ತಲೇ ರಮ್ಯಂಗೆ ಬಹಳ ಭಯವಾಗುತ್ತೆ. ಕೀರ್ತನ ಬುದ್ಧಿವಂತಿಕೆಯಿಂದ ಕಾರನ್ನು ಸ್ಟಾರ್ಟ್ ಮಾಡಿ ಮುಂದಕ್ಕೆ ನಡೆಸುತ್ತಾಳೆ. ಅವರು ಕೋಪದಿಂದ ಬೈಯುತ್ತಾ ಕಾರಿನ ಹಿಂದೆ ಓಡುತ್ತಾ ಇರ್ತಾರೆ. ಟೆನ್ಷನ್ ಪಡುತ್ತಾ ಕೀರ್ತನ ಕಾರನ್ನು ಮುಂದಕ್ಕೆ ಓಡಿಸ್ತಾ ಇರ್ತಾಳೆ. ಅವರು ಬೈಕ್ ಮೇಲೆ ಇವರ ಹಿಂದೆಯೇ ಬರ್ತಾ ಇರ್ತಾರೆ. ರಮ್ಯಶ್ರೀ ಭಯಪಡುತ್ತಾ ಕೀರ್ತನಳನ್ನು ಭಯಪಡಿಸ್ತಾ ಇರ್ತಾಳೆ. ನೀನು ಭಯಪಡಬೇಡ, ನನ್ಗೂ ಭಯಪಡಿಸ್ಬೇಡ, ಕೂಲಾಗಿರು ಎಂದು ಹೇಳುತ್ತಾ ಕೀರ್ತನ ಕಾರನ್ನು ಧೈರ್ಯವಾಗಿ ಮುಂದಕ್ಕೆ ಓಡಿಸ್ತಾ ಇರ್ತಾಳೆ. ಬೈಕ್ ಮೇಲೆ ವಿನಯ್ ಭಾಸ್ಕರು ಹಿಂಬಾಲಿಸುತ್ತಾನೆ ಇರ್ತಾರೆ. ರಮ್ಯಶ್ರೀ ಅವರನ್ನು ನೋಡುತ್ತಾ ಟೆನ್ಷನ್ ಮಾಡ್ತಾ ಇರ್ತಾಳೆ. ಸ್ವಲ್ಪ ದೂರ ಹೋಗಿ ಕಾರು ಸಡನ್ ಆಗಿ ನಿಂತು ಹೋಗುತ್ತೆ. ಅದನ್ನು ನೋಡಿ ಅವರಿಬ್ಬರು ಮತ್ತಷ್ಟು ವೇಗವಾಗಿ ಬೈಕ್ ಅನ್ನು ಓಡಿಸ್ತಾ ಇರ್ತಾರೆ. ಕೀರ್ತನ ಕಾರನ್ನು ಸ್ಟಾರ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾಳೆ. ಆದರೆ ಕಾರು ಮಾತ್ರ ಸ್ಟಾರ್ಟ್ ಆಗ್ತಾ ಇರಲ್ಲ. ರಮ್ಯಶ್ರೀ ಟೆನ್ಷನ್ ಆಗ್ತಾ ಇರ್ತಾಳೆ. ಅವರಿಬ್ಬರು ಹತ್ರಕ್ಕೆ ಬರ್ತಾ ಇರ್ತಾರೆ. ಕೀರ್ತನ ರಮ್ಯಶ್ರೀ ಕಾರಿನಿಂದಿಳಿದು ಮಳೆಯಲ್ಲಿ ನೆನೆಯುತ್ತಾ ಮುಂದಕ್ಕೆ ಓಡ್ತಾ ಇರ್ತಾರೆ.
ಅವರಿಗೆ ಎದುರಾಗಿ Anamika ಕೊಡೆ ಹಿಡಿದುಕೊಂಡು ಹಸುವನ್ನು ತೆಗೆದುಕೊಂಡು ಬರ್ತಾ ಇರ್ತಾಳೆ. ಬೈಕ್ ಮೇಲೆ ವಿನಯ್, ಭಾಸ್ಕರ್ ಅವರಿಗೆ ಅಡ್ಡಕ್ಕೆ ಬಂದು ಕತ್ತಿ ತೋರಿಸ್ತಾ ಇರ್ತಾರೆ. Anamika ಅದನ್ನು ನೋಡಿ ಗೋಮಾತೆ ಎಂದು ಅನ್ನುತ್ತಲೇ ಹಸು ಅರಚುತ್ತಾ ಓಡಿಕೊಂಡು ಅವರ ಹತ್ರಕ್ಕೆ ಬರ್ತಾ ಇರುತ್ತೆ. ವಿನಯ್ ಅವರು ಆ ಹಸುವನ್ನು ನೋಡಿ ಅಲ್ಲಿಂದ ಓಡಿ ಹೋಗುತ್ತಾರೆ. Anamika ಅವರ ಹತ್ರಕ್ಕೆ ಬರ್ತಾಳೆ. ಅವರಿಬ್ಬರನ್ನು ನೋಡಿ Anamika ಗುರುತು ಹಿಡಿಯುತ್ತಾಳೆ. ಅವರು ಮತ್ಯಾರೂ ಅಲ್ಲ, ಅವಳ ಸ್ನೇಹಿತರೇ. ವಾರೆ ವಾ Anamika, ನೀನಾ? ನೀನೇನಿಲ್ಲಿ? ಅದ ಆಮೇಲೆ ಹೇಳ್ತೀನಿ ಹೊರತು ನಾವಿಲ್ಲಿರೋದು ಅಷ್ಟು ಒಳ್ಳೇದಲ್ಲ. ನೀವು ಯಾಕೆ ಹೀಗೆ ಬಂದ್ರೆ? ಕಾರಲ್ಲಿ ಬಂದ್ವಿ, ಕಾರು ಸಡನ್ ಆಗಿ ನಿಂತೋಯ್ತು. ಇಷ್ಟರಲ್ಲಿ ಇಲ್ಲಿ ನೋಡು, ಈ ಕಳ್ಳರು ಹಿಂದೆ ಬಿದ್ರು. ಲಕ್ಕಿಯಾಗಿ ನೀನು ಕಾಣಿಸ್ದೆ. ಸರಿ ಸರಿ ಬನ್ನಿ, ನಮ್ಮ ಮನೆಗೆ ಹೋಗೋಣ. ನಮ್ಮ ಅತ್ತೆಯವರ ಊರು ಈ ಪಕ್ಕದಲ್ಲೇ ಹಳ್ಳಿ. ಮನೆ ಹತ್ರ ನನಗಾಗಿ ಎದುರು ನೋಡ್ತಾ ಇರ್ತಾಳೆ, ಬನ್ನಿ. ಮನೆಗೆ ಹೋದ ಮೇಲೆ ಮಿಕ್ಕ ವಿಷಯನ ಮಾತಾಡಿಕೊಳ್ಳೋಣ ಎಂದು ಹೇಳಿ Anamika ಹಸುವನ್ನು ತೆಗೆದುಕೊಂಡು ಮುಂದಕ್ಕೆ ನಡೀತಾ ಇರ್ತಾಳೆ. ಕೀರ್ತನ ರಮೇಶ್ರು ಕೂಡ ನಡೆಯುತ್ತಾ Anamika ಸಂಸಾರವಿರುತ್ತಿರುವ ಮಣ್ಣಿನ ಮನೆಗೆ ಬರುತ್ತಾರೆ. ಆ ಮನೆಯಲ್ಲಿ ಅಲ್ಲಲ್ಲಿ ಮಳೆ ಬೀಳ್ತಾ ಇರುತ್ತೆ. ಅತ್ತೆ ಶಾರದಾ ಪಾತ್ರೆ ಇಡುತ್ತಾಳೆ. ಎಲ್ಲರೂ ಸೇರಿ ಆ ಮನೆಯಲ್ಲಿರುವ ಮಂಚದಲ್ಲಿ ಕೂತ್ಕೋತಾರೆ. ಅವರಿಗೆ ಕೀರ್ತನ ರಮೇಶ್ರೀರನ್ನು ತನ್ನ ಸ್ನೇಹಿತರಾಗಿ ಪರಿಚಯ ಮಾಡಿಸುತ್ತಾಳೆ Anamika. ಆ ಮನೆಯಲ್ಲಿ ಮಿಕ್ಕಿರುವ ಸ್ವಲ್ಪ ಊಟವನ್ನೇ ಕೀರ್ತನ ರಮೇಶ್ರಿಗೆ ಕೊಡುತ್ತಾಳೆ. ಅನು, ನೀನ್ ತಿನ್ನಲ್ವಾ? ಹಸುವಿಲ್ಲ ಕಣೆ, ಆದ್ರೂ ನಾನು ತಿಂದಿದ್ದು ನಾಲ್ಕು ಗಂಟೆಗೆ. ಕಾಡಿನಲ್ಲಿ ಸೊಪ್ಪು ತಿಂದ್ಯಾ, ಹುಲ್ ತಿಂದ್ಯಾ, ಏನ್ ತಿಂದೆ ಸೊಸೆ? ದಿನವೂ ಕಷ್ಟಪಡ್ತಾಳೆ, ಬಂದು ದುಡ್ಡಿನಿಂದ ಸಾಮಾನ್ ತರ್ತಾಳೆ. ಒಂದು ಹೊತ್ತು ತಿಂದು ಮತ್ತೊಂದು ಹೊತ್ತು ನೀರ್ ಕುಡಿಯುತ್ತಾ ಎಲ್ಲ ನಮಗೆ ಇಡ್ತಾಳೆ ಎಂದು ಹೇಳುತ್ತಲೇ ಕೀರ್ತನ ರಮೇಶ್ರಿಗೆ ದುಃಖವೆನಿಸುತ್ತದೆ. ಕಣ್ಣೀರಿನಿಂದ ಅವರಿಗೆ ಕೊಟ್ಟ ಖಾರ ಅನ್ನದಲ್ಲಿ ಒಂದೊಂದು ತುತ್ತು ಅನಾಮಿಕಳಿಗೆ ತಿನ್ನಿಸುತ್ತಾರೆ ಅವರಿಬ್ಬರು. ಆ ನಂತರ ಅವರು ತಿನ್ನುತ್ತಾರೆ. Anamika ಕೂಡ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ದುಃಖ ಪಡಬೇಡವೆ, ನಿನಗೂ ಒಳ್ಳೆ ದಿನ ಬರುತ್ತೆ. ಇದು ದುಃಖದಿಂದ ಬರ್ತಾ ಇರುವ ಕಣ್ಣೀರಲ್ಲ ರಮ್ಯಾ, ಆನಂದದಿಂದ ಬರ್ತಾ ಇರುವ ಕಣ್ಣೀರು. ತುಂಬಾ ವರ್ಷದ ಮೇಲೆ ಭೇಟಿಯಾದ rich friends ಗೆ ನನ್ನ ಮನೆಯಲ್ಲಿ ಅನ್ನ ಹಾಕದೆ ಎಂದು ಹೇಳುತ್ತಾ ಅವರು ಮೂವರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಇನ್ನು ಆ ದಿನವೆಲ್ಲ ಮಳೆ ಬೀಳ್ತಾನೆ ಇರುತ್ತೆ. Anamika, ಕೀರ್ತನ, ರಮ್ಯಶ್ರೀ ಮೂವರು ಮಾತನಾಡಿಕೊಳ್ಳುತ್ತಾ ಎಚ್ಚರವಾಗಿಯೇ ಇರ್ತಾರೆ. ಪೂರ್ತಿಯಾಗಿ ಬೆಳಗಾದ ಮೇಲೆ ಒಬ್ಬ ಮೆಕ್ಯಾನಿಕ್ ನ ಸಹಾಯದಿಂದ ಕಾರನ್ನು ರಿಪೇರಿ ಮಾಡಿಸಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. Anamika ಸಂತೋಷದಿಂದ ಮನೆಗೆ ಬರುತ್ತಾಳೆ. ಸೊಸೆ, ಅವರು ನೋಡ್ತಾ ಇದ್ರೆ ತುಂಬಾ ದುಡ್ಡಿರೋರ್ ಹಾಗೆ ಕಾಣಿಸುತ್ತೆ ಅಲ್ಲ, ನಮ್ಗೇನಾದ್ರೂ ಸಹಾಯ ಮಾಡು ಅಂತ ಕೇಳಲಾರ್ದೆ ಹೋದ್ಯಾ? ಅಮ್ಮ, ದುಡ್ಡಿರೋರಾದ್ರೆ ಮಾತ್ರ ನಾವು ಹಾಗೆ ಕೇಳೋದು ಚೆನ್ನಾಗಿರುತ್ತಾ? ಚೆನ್ನಾಗಿರಲ್ಲ ಅಂತ ನಿಮ್ಮಮ್ಮಂಗೆ ಮಾತ್ರ ಗೊತ್ತಿಲ್ವಾ? ಆದ್ರೆ ಅವ್ರನ್ನ ನೋಡ್ತಲೇ ಏನೋ ಆಸೆ ಬಂತು, ಸಹಾಯ ಕೇಳಿದ್ರೆ ಮಾಡ್ತಾರೆ ಅನ್ಸ್ತು, ಅದಕ್ಕೆ ಹಾಗೆ ಕೇಳಿರ್ತಾಳೆ ಕಣೋ ನಿಮ್ಮಮ್ಮ. ಸರಿ ಬಿಡಿ ಅತ್ತೆ, ಈಗ ಇದೆಲ್ಲ ಏನಕ್ಕೆ ಹೊರತು ಅವರವರ ಕೆಲಸಕ್ಕೆ ಅವ್ರು ಹೊರಟೋಗೋಣ ಬನ್ನಿ ಎಂದು ಹೇಳುತ್ತಲೇ ಅವರವರ ಕೂಲಿ ಕೆಲಸಕ್ಕೆ ಅವರು ಹೊರಟೋಗುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಕೀರ್ತನ ರಮೇಶರು ಸೇರಿ ಟೀ ಮಾಡಿಕೊಂಡು ಮಾರುವ ಹಾಗೆ ಒಂದು ಡಬ್ಬವನ್ನು ತೆಗೆದುಕೊಂಡು ಬಂದು ಅನಾಮಿಕಳ ಕೈಯಲ್ಲಿ ಟೀ ಅಂಗಡಿ ಇಡಿಸುತ್ತಾರೆ. ಅದನ್ನು ನೋಡಿ Anamika ಅತ್ತೆ ಬಹಳ ಸಂತೋಷಿಸುತ್ತಾರೆ. ಈಗ ಏನಕ್ಕೆ ಇದೆಲ್ಲ?
ನಮ್ಮ ಸ್ನೇಹಕ್ಕೆ ಸಿಹಿಯಾದ ಗುರುತು. ಇನ್ನು ದುಃಖ ಪಡದೆ ಟೀ ಮಾಡಿಕೊಂಡು ನಿನ್ನ ಜೀವನವನ್ನು ಶುರು ಮಾಡು ಎಂದು ಹೇಳುತ್ತಲೇ ಆ ದಿನದಿಂದ Anamika ತನ್ನ ರಿಚ್ ಫ್ರೆಂಡ್ಸ್ಗೆ thanks ಹೇಳಿಕೊಳ್ಳುತ್ತಾ ಟೀ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ. ಮಳೆಯಲ್ಲಿ ಪ್ರಸಾದ್ ರಮೇಶರು ನೆನೆಯುತ್ತಾ ಹೊಲದಿಂದ ಮನೆ ಕಡೆ ಹೋಗ್ತಾ ಇರ್ತಾರೆ. ಅಪ್ಪ, ಮಳೆ ಹೆಚ್ಚಾಗಿ ಬೀಳೋ ಹಾಗಿದೆ, ಯಾವ್ದಾದ್ರೂ ಮರದ ಹತ್ರ ನಿಲ್ಲೋಣ ಅಪ್ಪ. ಬೇಡ ಮಗನೇ, ಹೇಗೂ ಒದ್ದೆ ಆಗಿದೀವಲ್ಲ, ಮನೆಗೆ ಹೊರಟೋಗ್ಬಿಡೋಣ. ಹೀಗೆ ಮಳೆ ಬೀಳುವಾಗ ಮರದ ಕೆಳಗೆ, ಹಳೆ ಗೋಡೆ ಪಕ್ಕೆ, ಹಳೆ ಮನೆಗಳಲ್ಲಿ ಬಿದ್ದು ಹೋಗೋದಕ್ಕೆ ಸಿದ್ಧವಾಗಿರೋ ಮನೆ ಹತ್ರ ಯಾವತ್ತೂ ಇರಬಾರ್ದು, ನಿಲ್ಬಾರ್ದು. ಅದು ಯಾವ ಕ್ಷಣದಲ್ಲಾದ್ರೂ ಬೀಳಬಹುದು. ಸರಿಯಪ್ಪ, ಎಲ್ಲೂ ಇರೋದ್ ಬೇಡ. ನೀವು ಹೇಳಿದ ಹಾಗೆ ಪೂರ್ತಿಯಾಗಿ ಹೇಗೂ ಒದ್ದೆಯಾಗಿದ್ದೀವಲ್ಲ, ಇನ್ನು ಮಳೆ ಹೆಚ್ಚಾಗಿ ಬಿದ್ರು ಅತಿ ಭಾರಿಯಾಗಿ ಬಿದ್ರು ಇದಕ್ಕಿಂತ ಹೆಚ್ಚು ಒದ್ದೆ ಆಗೋದಿಲ್ವಲ್ಲ, ಬನ್ನಿ ಹೀಗೆ ನೆನ್ಕೊಂಡು ಮನೆಗೆ ಹೋಗೋಣ. ನಾನು ಅದೇ ಅಲ್ವೇನೋ ಹೇಳ್ತಾ ಇರೋದು, ಹೀಗೆ ನೆನ್ಕೊಂಡು ಮನೆಗೆ ಹೋಗೋಣ. ಅತ್ತೆ ಸೊಸೆಯರ ಕೈಲಿ ಬಿಸಿ ಬಿಸಿ ಚಿಕನ್ ಮಾಡಿಸ್ಕೊಂಡು ತಿನ್ನೋಣ. ಹಾಗೆ ಅಪ್ಪ, ಅಮ್ಮಂಗೂ ಅನಾಮಿಕಂಗೂ ನೀನೇ ಹೇಳ್ಬೇಕು ಮತ್ತೆ. ಹಾ, ನಾನೇ ಹೇಳ್ತೀನಿ ಬಿಡು ಬಾ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಯ ಕಡೆ ಹೋಗ್ತಾ ಇರ್ತಾರೆ. ಮನೆಯ ಹತ್ತಿರ ಸೊಸೆ Anamika ಕೊಡೆ ಹಿಡಿದುಕೊಂಡು ಬಾಗಿಲ ಹತ್ರ ಬರ್ತಾಳೆ. ಆಗಲೇ ಅತ್ತೆ ಶಾರದಾ ಬಂದು, ಹೊರಗೆ ಅಷ್ಟೊಂದು ಮಳೆ ಬರ್ತಾ ಇದ್ರೆ ಕೊಡೆ ಹಿಡ್ಕೊಂಡು ಎಲ್ಲಿಗೆ ಹೋಗ್ತಾ ಇದೀಯ ಸೊಸೆ? ಕೊಡೆ ಹಿಡಿದುಕೊಂಡು ಹೊಲದ ಹತ್ರ ಹೋಗ್ತಾ ಇದ್ದೀನಿ ಅತ್ತೆ. ನಿನಗ್ ಬುದ್ಧಿ ಇದ್ಯಾ? ಮಿಂಚು ಗುಡುಗುಗಳಿಂದ ಮಳೆ ಬರ್ತಾ ಇದ್ರೆ ಛತ್ರಿ ಹಿಡ್ಕೊಂಡು ಹೊಲದ ಹತ್ರ ಹೋಗಿ ಏನ್ ಮಾಡೋಣ ಅಂತ? ಅಯ್ಯೋ ಅತ್ತೆ, ನಾನು ಕೊಡೆ ಹಿಡಿದುಕೊಂಡು ಹೊಲದ ಹತ್ರ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದು ನಾನೇನು ಹೊಲದ ಕೆಲಸ ಮಾಡ್ಕೊಳ್ಳೋಣ ಅಂತ ಅಲ್ಲ ಅತ್ತೆ. ಅವರು ಮಾವಯ್ಯ ಮಳೆಯಲ್ಲಿ ನೆನಿತಾ ಇರ್ತಾರಲ್ಲ, ಹೋಗಿ ಕರ್ಕೊಂಬರೋಣ ಅಂತ. ಓಹೋ, ಈಗ ನೀನು ಹೋಗಿ ಪೂರ್ತಿಯಾಗಿ ಒದ್ದೆ ಆದ ತಂದೆ ಮಗಂದ್ರಿಗೆ ಕೊಡೆ ಕೊಟ್ಟು ನೀನು ನೆನ್ಕೊಂಡು ಮನೆಗ್ ಬರ್ತೀಯ ಸೊಸೆ? ಹೌದು ಅತ್ತೆ, ಹಾಗೆ ಮಾಡೋಣ ಅನ್ಕೊಂಡಿದೀನಿ. ಇದಕ್ಕೇನೆ ಕಣೆ ನಿನ್ನೂ ನಿನಗೆ ಬುದ್ಧಿ ಇಲ್ದಾಳು ಅಂತ ಹೇಳ್ತಾ ಇರೋದು. ಅತ್ತೆ ಅರಚಬೇಡ, ಅವ್ರು ಹೇಗೂ ಒದ್ದೆಯಾಗಿ ಮನೆಗೆ ಬಂದೇ ಬರ್ತಾರೆ. ಈಗ ನೀನು ಕೊಡೆ ಹಿಡ್ಕೊಂಡು ಎದುರಿಗೆ ಹೋಗಿ ಪೂರ್ತಿಯಾಗಿ ಒದ್ದೆಯವ್ರಿಗೆ ಕೊಡೆ ಕೊಟ್ಟು ನೀನು ಒದ್ದೆಯಾಗಿ ಬರೋದು ಅನ್ನೋದು ಬುದ್ಧಿವಂತರ ಕೆಲ್ಸನೇನಾ ಹೇಳು ನೀನು? ನಾನೇನ್ ಮಾಡಿದ್ರು ನಿಮ್ಗೆ ಹಿಡ್ಸಲ್ವಲ್ಲ ಅತ್ತೆ? ನೀನೇನ್ ಮಾಡಿದ್ರು ನನಗೆ ಹಿಡಿಸೋ ಹಾಗೆ ಮಾಡಲ್ವಲ್ಲ ಸೊಸೆ, ಅದಕ್ಕೆ ನನಗೆ ನೀನ್ ಮಾಡುವ ಯಾವ ಕೆಲ್ಸನೂ ಹಿಡ್ಸೋದಿಲ್ಲ. ಅಯ್ಯೋ ಅತ್ತೆ, ಚಿಕನ್ ಮಾಡಿದ್ರೆ ವಾರೇ ವಾ ಸೊಸೆ, ಚಿಕನ್ ನಿಂದ ಏನ್ ಮಾಡಿದ್ರು ಚೆನ್ನಾಗಿ ಮಾಡ್ತೀಯ ಸೊಸೆ, ಎಷ್ಟು ರುಚಿಯಾಗಿರುತ್ತೋ, ಮಾತಲ್ಲಿ ಹೇಳೋದು ಕಷ್ಟ ಅಂತ ಯಾವಾಗ್ಲೂ ಹೊಗಳ್ತಾ ಇರ್ತೀರಲ್ಲ. ಅದಾ ಚೆನ್ನಾಗಿಲ್ಲ ಅಂತ ಮುಖದ ಮೇಲೆ ಹೇಳಿದ್ರೆ ದುಃಖ ಪಡ್ತೀಯ ಅಂತ ಏನೋ ಹಾಗೆ ತಿಂತಾ ಇದೀನಿ ಸೊಸೆ. ಆದ್ರೂ ನಿನ್ ಮಾವಯ್ಯ ಮಗ Anamika ಮಾಡಿದ ಚಿಕನ್ ಸ್ಪೆಷಲ್ ಅಡಿಗೆಗಳು ಅಷ್ಟು ಏನು ಚೆನ್ನಾಗಿರಲ್ಲ ಅಂತ ನನಗ್ ಹೇಳ್ಕೊಂತ ಎಷ್ಟೋ ದುಃಖ ಪಡ್ತಾ ಇದ್ರು ಗೊತ್ತಾ ಎಂದು ಅತ್ತೆ ಶಾರದ ಅನ್ನುತ್ತಲೇ ಸೊಸೆ Anamika ಮುಖ ಮುದುಡಿಸಿಕೊಳ್ಳುತ್ತಾಳೆ. ಅದನ್ನು ನೋಡಿ ಅತ್ತೆ ನಗುತ್ತಾ ಇರುವಾಗ ಮಕ್ಕಳು ಹರೀಶ್ ಭವ್ಯರು ಅವರ ಹತ್ರಕ್ಕೆ ಬರ್ತಾರೆ. ಏನಾಯ್ತಮ್ಮ, ಯಾಕೆ ನೀನು ಸೊಟ್ಟು ಮುಖ ಇಟ್ಕೊಂಡಿದ್ಯಾ?
ನಾನು ಇದಕ್ ಮೊದಲು ಮಾಡಿದ ಚಿಕನ್ ಅಡಿಗೆ ಸ್ವಲ್ಪನೂ ಚೆನ್ನಾಗಿಲ್ಲ ಅಂತ ನಿಮ್ಮ ಅಜ್ಜಿ ಹೇಳ್ತಾ ಇದೆ ತಾಯಿ ಎಂದು Anamika ಹೇಳುತ್ತಲೇ ಭವ್ಯ ಶಾರದಳನ್ನು ನೋಡ್ತಾಳೆ. ಆಗ ಶಾರದ ನಗುತ್ತಾ ಭವ್ಯಳಿಗೆ ಕಣ್ಣು ಹೊಡೆಯುತ್ತಾಳೆ. ಭವ್ಯ ಅರ್ಥ ಮಾಡ್ಕೊಂಡು, ಹೌದು ಮಮ್ಮಿ, ಅಜ್ಜಿ ಹೇಳಿದ್ದು ನಿಜಾನೇ ಅಲ್ವಾ? ನೀನು ಒಂದ್ಸಲ ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿದ್ಯಲ್ಲ, ನೆನ್ಪಿದ್ಯಾ? ಫ್ರೆಂಡ್ಸ್ಗಾಗಿ ಅಂತ ಆ ಚಿಕನ್ ಸಿಕ್ಸ್ಟಿ ಫೈವ್ನ ನಾನು ಸ್ಕೂಲು ಕೂಡ ತಕೊಂಡು ಹೋದೆ ಅಲ್ವಾ? ಅವರು ತಿಂತ ನಿಜಕ್ಕೂ ಏನೂ ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಮತ್ತೆ ಆಗ್ಲೇ ಏನಕ್ಕೆ ಹೇಳಿಲ್ಲ, ಈಗ ಯಾಕೆ ಹೇಳ್ತಾ ಇದೀಯಾ? ಆಗ ನಾನು ಕೂಡ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನೀನು ದುಃಖ ಪಡ್ತೀಯಾ ಅಂತ ನಿನಗೆ ಹೇಳಲಿಲ್ಲ ಮಮ್ಮಿ. ಈಗ ಅಜ್ಜಿ ಹೇಳಿದಳಲ್ಲ, ಅದಕ್ಕೆ ನಾನು ಕೂಡ ನಿಜಾನೇ ಹೇಳ್ತಾ ಇದ್ದೀನಿ. ನನಗ್ ಗೊತ್ತು ಕಣೆ, ನೀನು ನಿಮ್ಮ ಅಜ್ಜಿ ಒಂದೇ ಅಂತ. ಮತ್ತೆ ಯಾವತ್ತಾದ್ರೂ ಚಿಕನ್ ಸಿಕ್ಸ್ಟಿ ಫೈವ್ ಮಾಡು ಅಂತ ಕೇಳ್ತೀರಲ್ವಾ, ಆಗ ಮಾಡ್ತೀನಿ ನಿಮ್ಗೆ. ಮಮ್ಮಿ, ನೀನೇನು ಫೀಲ್ ಆಗ್ಬೇಡ, ನಾನು ನಿನಗೆ ಸಪೋರ್ಟ್ ಆಗಿರ್ತೀನಿ. ನೀನು ಮಾಡುವ ಚಿಕನ್ ವೆರೈಟಿ ಏನಾದ್ರೂ ಸರಿ ತುಂಬಾ ಚೆನ್ನಾಗಿರುತ್ತೆ ಮಮ್ಮಿ. ನನ್ನ ಫ್ರೆಂಡ್ಸ್ ಎಲ್ರು ಎಷ್ಟು ಚೆನ್ನಾಗಿದೆ ಅಂತ ತಿಂದ್ರು ಗೊತ್ತಾ? ನನಗ್ ಗೊತ್ತು ಈ ಅಮ್ಮನ ಮನಸ್ಸು ಇಷ್ಟವನ್ನು ಅರ್ಥ ಮಾಡ್ಕೊಳ್ಳೋದು ನೀನೊಬ್ನೇ ಅಂತ. ಈ ಸಲ ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿದಾಗ ನಿನಗೆ ಹೆಚ್ಚು ಚಿಕನ್ ಕೊಡ್ತೀನಿ. ಸರಿ ಕಣೆ ಸೊಸೆ, ನೀನು ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿದಾಗ ನೋಡ್ಕೊಳ್ಳೋಣ. ಈಗ ಮಾತ್ರ ಮಗ ಅವರು ನೆನೀತಾ ಮನೆಗ್ ಬರ್ತಾರೆ, ಬಿಸಿನೀರಿಡು. ಹಾಗೆ ತಿನ್ನೋದಕ್ಕೆ ಬಿಸಿ ಬಿಸಿಯಾಗಿ ಏನಾದ್ರೂ ಮಾಡು. ಅತ್ತೆ, ಮೊದಲಂತೂ ಬಿಸಿನೀರಿಡ್ತೀನಿ, ಅವರು ಮಾವಯ್ಯ ಸ್ನಾನ ಮಾಡ್ತಾ ಇರ್ತಾರೆ, ಆಗ ಅವ್ರು ಏನ್ ಮಾಡು ಅಂದ್ರೆ ಅದು ಮಾಡಿ ಬಿಸಿ ಬಿಸಿಯಾಗಿ ಕೊಡ್ತೀನಿ. ಸರಿ ಕಣೆ ಸೊಸೆ ಎಂದು ಹೇಳಿ ಮೊಮ್ಮಗ ಹರೀಶ ಮೊಮ್ಮಗಳು ಭವ್ಯಳನ್ನು ಕರೆದುಕೊಂಡು ಅಲ್ಲಿಂದ ತನ್ನ ರೂಮ್ ಒಳಗೆ ಹೊರಟು ಹೋಗುತ್ತಾಳೆ ಶಾರದಾ. Anamika ಕಿಚನ್ ಒಳಗೆ ಹೋಗಿ ಒಲೆಯ ಮೇಲೆ ಬಿಸಿ ನೀರನ್ನು ಇಡುತ್ತಾಳೆ. ಆಗಲೇ ಮಳೆಯಲ್ಲಿ ಪೂರ್ತಿಯಾಗಿ ಒದ್ದೆಯಾದ ಪ್ರಸಾದ್ ರಮೇಶ್ ಇಬ್ಬರು ಮನೆಗೆ ಬರ್ತಾರೆ. Anamika, Anamika ಎಂದು ರಮೇಶ್ ಕರೆಯುತ್ತಲೇ ಕಿಚನ್ ಒಳಗಿಂದ Anamika ಹಾಲ್ಗೆ ಬರುತ್ತಾಳೆ. ಪೂರ್ತಿಯಾಗಿ ಒದ್ದೆಯಾದ ಪ್ರಸಾದ್ ರಮೇಶರನ್ನು ನೋಡಿ, ಅಯ್ಯಯ್ಯೋ ಪೂರ್ತಿಯಾಗಿ ಒದ್ದೆ ಆದ್ರ, ಇರಿ ಇರಿ, ಹೋಗಿ ನಿಮಗೆ ಒರ್ಸ್ಕೊಳ್ಳೋದಕ್ಕೆ ಟವಲ್ ತಗೊಂಬರ್ತೀನಿ. ಸೊಸೆ, ಈಗ ಬಟ್ಟೆ ಬೇಡ ಹೊರತು ಬಿಸಿ ನೀರು ಇಟ್ಟಿದ್ಯಾ? ಇಟ್ಟಿದ್ದೀನಿ ಮಾವಯ್ಯ. ಅದನ್ನ ಹೋಗಿ ಬಾತ್ರೂಮಲ್ಲಿಡು Anamika. ಹಾಗೆ ರೀ ಮಗು ರಮೇಶ್, ನಾವು ಹೇಗೂ ಒದ್ದೆ ಆಗಿದೀವಲ್ಲ, ಮತ್ತೆ ಸೊಸೆ ಬಂದು ಒದ್ದೆ ಆಗೋದೇನಕ್ಕೆ? ಆ ಬಿಸಿ ನೀರು ನೀನೇ ಹೊರಗೆ ಬಾತ್ರೂಮ್ ಹತ್ರ ತಗೊಂಬಾ. ಹಾಗೆಯಪ್ಪ ಎಂದು ಹೇಳಿ ಕಿಚನ್ ಒಳಗೆ ಹೋಗುತ್ತಾನೆ ರಮೇಶ್. ನೋಡಮ್ಮ, ಬಿಸಿ ಬಿಸಿಯಾಗಿ ಚಿಕನ್ ಸಿಕ್ಸ್ಟಿ ಫೈವ್ ಮಾಡು ತಾಯಿ, ಹೊಟ್ಟೆ ತುಂಬಾ ತಿನ್ಬೇಕು ಅಂತಿದೆ. ಹಾಗೆ ಮಾವಯ್ಯ. ಈ ಮಳೆಯಲ್ಲಿ ಹೊರಗೆ ಹೋಗದೆ ಮನೆಯಲ್ಲಿರುವ ಕೋಳಿ ಜೊತೆಗೆ ಆ ಚಿಕನ್ ಸಿಕ್ಸ್ಟಿ ಫೈವ್ ಮಾಡಮ್ಮ. ತಪ್ಪದೇ ಮಾಡ್ತೀನಿ ಮಾವಯ್ಯ ಎಂದು ಹೇಳಿ ಶಾರದಳ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಅವರು ಮಾವಯ್ಯ ಬಂದಿದ್ದಾರೆ, ಮನೆಯಲ್ಲಿರುವ ಕೋಳಿ ಜೊತೆ ಚಿಕನ್ ಸಿಕ್ಸ್ಟಿ ಫೈವ್ ಮಾಡು ಅಂತ ಮಾವಯ್ಯ ಹೇಳಿದ್ರು ಅತ್ತೆ. ಮತ್ತೆ ಹೋಗಿ ಮಾಡು ಸೊಸೆ.
ಮನೇಲಿರುವ ಕೋಳಿ ಎಲ್ಲಿದೆಯೇನೋ ಅತ್ತೆ, ಆ ಕೋಳಿನ ಹಿಡ್ಕೊಳ್ಳೋದ್ರಲ್ಲಿ ನೀವು ನನಗೆ ಸಹಾಯ ಮಾಡ್ಬೇಕು, ಬನ್ನಿ. ಸರಿ ಬಾ ಎಂದು ಹೇಳಿ ಅತ್ತೆ ಸೊಸೆಯರು ಕೊಡೆ ಹಿಡಿದುಕೊಂಡು ಹೊರಗೆ ಬರುತ್ತಾರೆ. ಮನೆಯಲ್ಲಿ ದಿನವೂ ಬುಟ್ಟಿಯ ಕೆಳಗೆ ಇರುವ ಕೋಳಿಗಾಗಿ ನೋಡ್ತಾ ಇರ್ತಾರೆ. ಅದು ಗೋಡೆ ಮೇಲಿರುತ್ತೆ. ಏನೇ ಸೊಸೆ, ಅಲ್ಲಿ ನೋಡೆ ಕೋಳಿ ಗೋಡೆ ಮೇಲೆ ನೋಡು, ನಿಧಾನವಾಗಿ ನನ್ ಹಿಂದೆನೆ ಬಾ. ಸರಿ ಅತ್ತೆ ಎಂದು ಹೇಳಿ ಶಾರದಾ ನಡೆಯುತ್ತಾ ಇದ್ದರೆ Anamika ಕೊಡೆ ಹಿಡಿದುಕೊಂಡು ನಿಧಾನವಾಗಿ ನಡೆಯುತ್ತಾ ಇರ್ತಾಳೆ ಹಿಂದೆನೆ. ಶಾರದಾ ಕೋಳಿಯನ್ನು ಹಿಡಿಯೋದಕ್ಕೆ ಹತ್ರಕ್ಕೆ ಹೋಗ್ತಾಳೆ. ಅಷ್ಟೇ, ಕೋಳಿ ಎಗರಿ ಅನಾಮಿಕಳ ಕೊಡೆ ಮೇಲೆ ಕೂತ್ಕೊಳ್ಳುತ್ತೆ. ಅತ್ತೆ, ಕೋಳಿ ಕೊಡೆ ಮೇಲೆ ಕೂತ್ ಹಾಗಿದೆ, ಈಗ ಏನ್ ಮಾಡೋದು ಹೇಳಿ? ನಿಧಾನವಾಗಿ ಆ ಕೊಡೆನ ಇಳಿಸು ಸೊಸೆ ಎಂದು ಶಾರದಾ ಹೇಳುತ್ತಲೇ Anamika ಕೊಡೆಯನ್ನು ಕೆಳಗಿಳಿಸುತ್ತಾಳೆ. ಅತ್ತೆ ಸೊಸೆಯರು ಮಳೆಯಲ್ಲಿ ನೆನೆಯುತ್ತಾ ಇರ್ತಾರೆ. ಕೊಡೆ ಮೇಲಿರುವ ಕೋಳಿಯನ್ನು ನೋಡಿ, ನೀನು ಕದಲದೆ ಹಾಗೆ ಇರು ಸೊಸೆ ಎಂದು ಶಾರದಾ ಆ ಕೋಳಿಯನ್ನು ಹಿಡ್ಕೋಬೇಕು ಅಂತ ನೋಡ್ತಾಳೆ. ಅಷ್ಟೇ, ಮತ್ತೆ ಕೋಳಿ ಎಗರಿ ಈ ಸಲ ಶಾರದಾಳ ನೆತ್ತಿ ಮೇಲೆ ಕೂತ್ಕೊಳ್ಳುತ್ತೆ. ಕೂತ ತಕ್ಷಣ ಹಿಕ್ಕೆ ಕೂಡ ಆಗುತ್ತೆ. ಶಾರದಾ ಬೈತಾ ಇರ್ತಾಳೆ. ಅದನ್ನು ನೋಡಿದ Anamika ನಗ್ತಾ ಇರ್ತಾಳೆ. ಕೋಪದಿಂದ ಅತ್ತೆ ಹೀಗಂತಾಳೆ, ನಕ್ಕಿದು ಸಾಕು, ಮೊದಲು ಆ ಕೋಳಿನ ಹಿಡ್ಕೊ ಹೋಗು. ಹಾಗೆ ಅತ್ತೆ ಎಂದು Anamika ಕೊಡೆಯನ್ನು ಬಿಟ್ಟು ಕೋಳಿಯನ್ನು ಹಿಡ್ಕೋಬೇಕು ಅಂತ ನೋಡ್ತಾಳೆ. ಕೋಳಿ ಅಲ್ಲಿಂದ ಎಗರಿ ಕೆಳಗೆ ಬರುತ್ತೆ. ಅತ್ತೆ ಸೊಸೆಯರು ಕೋಳಿನೇ ನೋಡ್ತಾ ಇರ್ತಾರೆ. ಕೋಳಿ ರೋಡ್ ಮೇಲಕ್ಕೆ ಬಂದು ಮುಂದಕ್ಕೆ ಓಡ್ತಾ ಇರುತ್ತೆ. ಅತ್ತೆ ಸೊಸೆಯರು ಕೂಡ ಹೇಗಾದ್ರೂ ಸರಿ ಆ ಕೋಳಿನ ಹಿಡ್ಕೋಬೇಕು ಅಂತ ಆ ಕೋಳಿ ಹಿಂದೆ ಓಡ್ತಾ ಇರ್ತಾರೆ. ರೋಡ್ ಮೇಲಿರುವ ನೀರಿದ್ದರೂ ಒಂದು ಕಡೆ ಕೋಳಿ ನಿಲ್ಲುತ್ತೆ. ಅತ್ತೆ ಸೊಸೆಯರು ಆ ಕೋಳಿನ ನೋಡಿ ಹಿಡ್ಕೋಬೇಕು ಅಂದ್ಕೋತಾರೆ. ಅಷ್ಟೇ, ಕೋಳಿ ಅಲ್ಲಿಂದ ಎಗರಿ ಆ ಪಕ್ಕದಲ್ಲೇ ಇರುವ ಕಲ್ಲಿನ ಮೇಲೆ ಎಗರುತ್ತೆ. ಅತ್ತೆ ಸೊಸೆಯರು ಬರೋ ಧಡೀಲ್ ಅಂತ ಅಲ್ಲಿರುವ ನೀರಲ್ಲಿ ಬೀಳ್ತಾರೆ. ಅದನ್ನು ನೋಡಿ ಕೋಳಿ ಅರ್ಚುತ್ತಾ ಇರುತ್ತೆ. ನೀರಿನಲ್ಲೇ ಬಿದ್ದ ಅತ್ತೆ ಸೊಸೆಯರು ಮೇಲಕ್ಕೆದ್ದು ಆ ಕೋಳಿನ ನೋಡಿ ಬೇಡ್ಕೋತಾ ಇರ್ತಾರೆ. ಸರಿ, ನನ್ನನ್ನ ಹಿಡ್ಕೊಂಡು ಕೊಯ್ಕೊಂಡು ತಿನ್ನಿ ಎಂದು ಹೇಳಿ ಕೋಳಿ ಹಾಗೆ ಇದ್ದು ಬಿಡುತ್ತೆ. ಇನ್ನು ಅತ್ತೆ ಸೊಸೆಯರು ಆ ಕೋಳಿಯನ್ನು ತೆಗೆದುಕೊಂಡು ಮನೆಗೆ ಬರ್ತಾರೆ. ಇಬ್ಬರು ಸೇರಿ ಚಿಕನ್ ಸಿಕ್ಸ್ಟಿ ಫೈವ್ ತಯಾರು ಮಾಡ್ತಾರೆ. ಎಲ್ಲರೂ ಸೇರಿ ಕೂತ್ಕೊಂಡು ಚಿಕನ್ ಸಿಕ್ಸ್ಟಿ ಫೈವ್ ಇಂದ ಸಂತೋಷದಿಂದ ಊಟ ಮಾಡ್ತಾ ಇರ್ತಾರೆ. ಅಮ್ಮ ಸೊಸೆ, ಚಿಕನ್ ಸಿಕ್ಸ್ಟಿ ಫೈವ್ ತುಂಬಾ ಚೆನ್ನಾಗಿದೆ ತಾಯಿ. ಈ ಮಳೆಗಾಲದಲ್ಲಿ ಒಂದು ಜಾಗ ನೋಡ್ಕೊಂಡು ನೀನು ಇಂತಹ ರುಚಿಕರವಾದದ್ದನ್ನ ಬಿಸಿ ಬಿಸಿಯಾಗಿ ಮಾಡಿ ಮಾರಿದ್ರೆ ಒಳ್ಳೆ ಬಿಸ್ನೆಸ್ ಆಗುತ್ತಮ್ಮ. ಹೌದು ಮಾವಯ್ಯ, ಚಿಕನ್ ಸಿಕ್ಸ್ಟಿ ಫೈವ್ ಮಾಡ್ತಾ ಇರ್ಬೇಕಾದ್ರೆ ನನಗೂ ಕೂಡ ಹೀಗೆ ಅನ್ನಿಸ್ತು. ಅನ್ಸೋದಕ್ಕೆ ಏನು ಖರ್ಚಿಲ್ಲ ಬಿಡು, ಅದೇ ಮಾಡಿ ಮಾರೋದಕ್ಕಾದ್ರೆ ಖರ್ಚು ಮಾಡ್ಬೇಕು. ಶಾರದಾ, ಹತ್ತು ರೂಪಾಯಿ ಖರ್ಚು ಮಾಡದೆ ನೂರು ರೂಪಾಯಿ ತಿರುಗಿ ಬರ್ಬೇಕು ಅಂದ್ರೆ ಹೇಗೆ ಹೇಳು? ನಾವು ಮೊದಲು ಖರ್ಚು ಮಾಡ್ಬೇಕು, ಆಮೇಲೆ ಸಂಪಾದಿಸ್ಬೇಕು. ಹೌದು ರೀ. ಮತ್ತೇನು ತಡವೇನಕ್ಕೆ ಅತ್ತೆ, ದುಡ್ಡು ಕೊಡಿ, ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿ ಮಾರೋದಕ್ಕೆ ಶುರು ಮಾಡ್ತೀನಿ. ನಾನು ಕೂಡ ಬರ್ತೀನಿ ಕಣೆ ಸೊಸೆ, ನಾನೇ ಹತ್ರ ನಿಂತು ನಿನ್ಗೇನ್ ಬೇಕೋ ಅದು ಕೊಡಿಸ್ತೀನಲ್ಲ.
ಹಾಗೆ ಅತ್ತೆ ಎಂದು ಹೇಳಿ ಎಲ್ಲರಿಗೂ Anamika ಆ ದಿನ ಎಲ್ಲರಿಗೂ ಚಿಕನ್ ಸಿಕ್ಸ್ಟಿ ಫೈವ್ ಬಡಿಸುತ್ತಾಳೆ. ಮನೆಯಲ್ಲಿರುವವರೆಲ್ಲರೂ Anamika ತಯಾರು ಮಾಡಿದ ಚಿಕನ್ ಸಿಕ್ಸ್ಟಿ ಫೈವ್ ತಿನ್ನುತ್ತಾ ಸಂತೋಷದಿಂದ ಆ ದಿನ ಕಳೆಯುತ್ತಾರೆ. ಒಂದು ವಾರ ಕಳೆದ ನಂತರ ಮಳೆಯಲ್ಲಿ ಸೊಸೆ Anamika ಒಂದು ಕಡೆ ಒಂದು ಚಿಕ್ಕದಾದ ಟೆಂಟ್ ಹಾಕಿಕೊಂಡು ಚಿಕನ್ ಸಿಕ್ಸ್ಟಿ ಫೈವ್ ಗಾಡಿನ ಇಟ್ಕೊಂಡು ಮಾರುತ್ತಾ ಇರುತ್ತಾಳೆ. ಅತ್ತೆ, ನನಗೆ ನಿಮ್ಮ ಸಹಾಯ ಬೇಕು. ನಾನು ಒಬ್ಳೇ ಈ ಚಿಕನ್ ಸಿಕ್ಸ್ಟಿ ಫೈವ್ ಮಾಡಿ ಮಾರಲಾರ್ದೆ ಹೋಗ್ತಿದ್ದೀನತ್ತೆ. ತಪ್ಪದೆ ಸೊಸೆ ಎಂದು ಶಾರದಾ ಅನಾಮಿಕಳಿಗೆ ಈ ಚಿಕನ್ ಸಿಕ್ಸ್ಟಿ ಫೈವ್ ತಯಾರು ಮಾಡಿ ಮಾರುವುದಕ್ಕೆ ಸಹಾಯ ಮಾಡ್ತಾ ಇರ್ತಾಳೆ. Anamika ತನಗೆ ತಿಳಿದ ವಿಧದಿಂದ ಟೇಸ್ಟಿಯಾಗಿರುವುದಕ್ಕೆ, ಜನರನ್ನು ಆಕರ್ಷಿಸಿಕೊಳ್ಳುವುದಕ್ಕೆ ಚಿಕನ್ ಸಿಕ್ಸ್ಟಿ ಫೈವ್ ಅನ್ನ ಅನೇಕ ತರದಿಂದ ತಯಾರು ಮಾಡಿ ಅಲ್ಲಿ ಮಾರ್ತಾ ಇರ್ತಾಳೆ. ಅನಾಮಿಕಳ ಹತ್ತಿರಕ್ಕೆ ದಿನವೂ ಬಂದು ಹೋಗುವವರ ಸಂಖ್ಯೆ ಹೆಚ್ಚಾಗ್ತಾ ಇರುತ್ತೆ. ಯಾಕೆಂದರೆ Anamika ತಯಾರು ಮಾಡುವ ಚಿಕನ್ ಸಿಕ್ಸ್ಟಿ ಫೈವ್ ಅಷ್ಟು ಟೇಸ್ಟಿಯಾಗಿರುತ್ತೆ. ಊರಿನಲ್ಲಿರುವ ಜನರಿಗೆಲ್ಲ ಹಿಡಿಸುತ್ತೆ. ಮೇಲಾಗಿ ಮಳೆಗಾಲ, ಸಾಯಂಕಾಲ ತಣ್ಣಗಿದ್ದಾಗ ಈ ಚಿಕನ್ ಸಿಕ್ಸ್ಟಿ ಫೈವ್ ನ ತೆಗೆದುಕೊಂಡು ಹೋಗಿ ಎಲ್ಲರೂ ತಿಂತಾ ಇರ್ತಾರೆ. ಈ ವಿಧದಿಂದ Anamika ಚಿಕನ್ ಸಿಕ್ಸ್ಟಿ ಫೈವ್ ಗಾಡಿಯನ್ನ ವಿಜಯವಂತವಾಗಿ ನಡೆಸುತ್ತಾ ಇರ್ತಾಳೆ. ಅತ್ತೆಯ ಸಹಾಯದಿಂದ ಈ ಬಡ ಸೊಸೆ Anamika chicken sixty five business ಅನ್ನ ಸಕ್ಸಸ್ಫುಲ್ ಆಗಿ ನಡೆಸುತ್ತಾ ಕೈ ತುಂಬಾ ದುಡ್ಡು ಸಂಪಾದಿಸ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.